ಮೃತ್ಯುಂಜಯ ಶ್ರೀಯನ್ನ ಪೀಠದಿಂದ ಹೊರಹಾಕಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕ್ರಿಯೆ ಕೊಟ್ಟರು. ಒಬ್ಬ ವ್ಯಕ್ತಿಯನ್ನ ಹೊರಹಾಕಿದಾಗ ಅವರಿಗೆ ಬೆಲೆ ಬರುತ್ತೆ. ಇವತ್ತು ತಿಪ್ಪೆಯಲ್ಲಿ ಇದ್ರೂ ವಜ್ರ ವಜ್ರಾನೆ. ಹೀಗಾಗಿ ಬಸವ ಜಯ ಮೃತ್ಯುಂಜಯ ಶ್ರೀಗಳನ್ನ ಪೀಠದಿಂದ ಹೊರಹಾಕಿದ್ದು ಕೂಡ ಅವ್ರ ಬೆಲೆ ಕಳ್ಕೊಂಡಂಗೇನಲ್ಲ, ವಜ್ರ ತಿಪ್ಪೆಯಲ್ಲಿದ್ರೂ ಕೂಡ ವಜ್ರ ಆಗೇ ಇರುತ್ತೆ. ನಾಳೆ ನಾನು ಸಂಜೆ ಶಿವಮೊಗ್ಗಕ್ಕೆ ಹೊರಟಿದ್ದೀನಿ. ಬಾಗಲಕೋಟೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜಯಮೃತ್ಯುಂಜಯ ಶ್ರೀಗಳನ್ನ ಪೀಠದಿಂದ ಕೆಳಗಿಳಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ದಿನಗಳಾದ ನಂತರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿರೋದು.
ಹೊರಗೆ ಹಾಕೋದಕ್ಕೆ ಏನು ಮಾಡಿದ್ರು ಇವತ್ತು ಯತ್ನಾಳ್ ಅಂದ್ರೆ ನೋಡಿ, ನಾ ಏನಾರ ಅನ್ಕೊಂಡಿನ, ಎಲ್ಲರೇ ಬೆಲೆ ಬಂದೈತೆ. ಅದೇ ಬೆಲೆ ಯಾವಾಗ ಬರ್ತೈತೆ ಅಂದ್ರೆ ಇವತ್ತು ತಿಪ್ಪ್ಯಾಗ ತಿಪ್ಪ್ಯಾಗ ವಜ್ರ ರತ್ನ ಒಗದ್ರು ಅದು ವಜ್ರ ವಜ್ರನೇ. ಅವ್ರೇನ್ ತಿಳ್ಕೊಂಡ್ರು ಮುಗಿತೀವಿ ಅಂದ್ರೆ ಹೆಂಗಾದ್ರೂ ಹೊರಗೆ ಹಾಕಿವಿ, ನಾನು ಹಳ್ಳಿ ನಾಯಕ ತರ್ತಾರೆ. ನಾಳೆ ಸಂಜೆ ಮುಂದೆ ಶಿವಮೊಗ್ಗಕ್ಕೆ ಹೊಂಟೇನಿ. ಮೊನ್ನೆ ಮದ್ದೂರ್ಗೆ ಹೋಗಿದ್ದೆ ಅಪಾರ. ಮದ್ದೂರ್ನಾಗ ನಮ್ಮ ಜಾತಿಗೆ ಔಷಧಕ್ಕಿಲ್ಲ, ಅಲ್ಲಿ ಹುಡುಕಾಡೋದು ಬರೀ ಇದು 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 ಹಾಕೊಂಡು ಹೋದೆ. ಎಷ್ಟು ಮಂದಿ ಕೊಡ್ಬೇಕು? ಇಪ್ಪತ್ತು ಸಾವಿರ ಮಂದಿ ಕೊಡ್ಬೇಕು. ಹಳ್ಳಿ ಹಳ್ಳಿಯಾಗಿ ಮೋಟರ್ ಸೈಕಲ್ ಯಾವ ಜಾತಿಯವರು ಏನು ಯಾಕಂದ್ರೆ ಬಂಧುಗಳ ಇದನ್ನ ಯಾಕೆ ಹೇಳ್ತೀರಂದ್ರೆ, ನಾವು ನಿಯತ್ತಿಟ್ಕೊಂಡು ಸಮಾಜನಾಗ ಎಲ್ಲ ಸಮಾಜಗಳನ್ನ ಪ್ರೀತಿ ಮಾಡೋಣ, ಅವ್ರಿಗೆ ಸಿಗ್ಬೇಕಾದಂಥ ನ್ಯಾಯ ನಾವು ಕೊಡೋಣ, ನಾವು ತಗೋಣ. ನೀವೇನು ಇಲ್ಲಿ ಎಲ್ಲ ಸೇರಿರಲ್ಲ, ಮೂವತ್ತಾರು ಲಕ್ಷ ರೂಪಾಯಿ ಇಂಥ ಒಂದು ಸಣ್ಣ ಹಳ್ಳಿಯೊಳಗೆ ಗೋಳೆ ಮಾಡ್ಬೇಕಂದ್ರೆ ನನ್ನ ಸಾಮಾನ್ಯ ಅಲ್ಲ. ಚಲೋ ಬಿಜಾಪುರ ಸಿಟಿಯಾಗ ಜಲ್ದಿ ಆಗುವುದಿಲ್ಲ. ನಲವತ್ತೆರಡು ಲಕ್ಷ, ಸಾರಿ, ಮತ್ತೆ ಎಷ್ಟು ಎಷ್ಟು ಕಡಿಮೆ ಮಾಡಿದ್ದೆ? ಆರು ಲಕ್ಷ. ಅದ್ರಾಗ ಒಂದು ಲಕ್ಷ ರೂಪಾಯಿ ನಾ ಕೊಡ್ತೀನಿ ಅಲ್ರಿ, ಏನು ಕಾಳಜಿ ಹೊರಗೆ ಹಾಕು.